ವಸುಂಧರನಿಗೆ ಕಣ್ಣೀರು ನಿಲ್ತಾನೇ ಇರ್ಲಿಲ್ಲ. ತಾನು ಚಿಕ್ಕ ವಯಸ್ಸಿನಿಂದ ತುಂಬಾ ಮುದ್ದಾಗಿ ಸಾಕಿದಂತಹ ತನ್ನ ಮಗ ತನಗೆ ಇಷ್ಟ ಇಲ್ಲದ ಹುಡುಗಿಯನ್ನು ಮದ್ವೆ ಮಾಡ್ಕೊಂಡ್ ಬಂದ ಅಂತ, ಅದು ಕೂಡ ತನ್ನ ಮನೆ ಕೆಲಸ ಮಾಡುವ ರಮ್ಯಾನ ಅವನು ಮದ್ವೆ ಮಾಡ್ಕೊಂಡ್ ಬಂದಿದ್ರಿಂದ ತುಂಬಾನೇ ದುಃಖ ಪಡ್ತಿದ್ರು. ನೀನು ಮಾಡಿದ್ದು ಸರಿಯಾ ಕಣೋ? ಚಿಕ್ಕ ವಯಸ್ಸಿನಿಂದ ನೀನು ಕೇಳಿದ್ದು ಇಲ್ಲ ಅಂತ ಹೇಳದೆ ಅದು ಬೇಕು ಇದು ಬೇಕು ಅಂತ ಹೇಳ್ದಾಗ ಎಲ್ಲವನ್ನೂ ತಂದ್ಕೊಟ್ಟಿದ್ದಕ್ಕೆ ನೀನ್ ತೋರ್ಸೋದು ಇದೇನಾ? ನಿಜವಾಗ್ಲೂ ನೀನು ಈ ರೀತಿ ಮಾಡ್ತೀಯ ಅಂತ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ನಿನ್ ಮೇಲೆ ಎಷ್ಟೊಂದು ಆಸೆನ ಹೊತ್ಕೊಂಡಿದ್ದೆ ಗೊತ್ತಾ? ಅಮ್ಮ, ದಯವಿಟ್ಟು ನನ್ ಮಾತನ್ನ ಕೇಳಿ ಅಮ್ಮ, ಅಳ್ಬೇಡಿ, ದಯವಿಟ್ಟು ಅಳ್ಬೇಡಿ ಅಮ್ಮ. ನೀವು ಅಳ್ತಾ ಇದ್ರೆ ನನ್ನಿಂದ ನೋಡಕ್ಕಾಗ್ತಿಲ್ಲ. ನಾನು ಅಳದೆ ಹೇಗೆ ನಾವು ಇರೋದು? ಹೀಗೆ ಹೋಗ್ತಾ ಹೋಗ್ತಾ ನನ್ ಮರ್ಯಾದೆ ತೆಗೆದುಬಿಟ್ಟೆ ಅಲ್ಲ, ಹೊರಗಡೆ ನಾನು ಹೇಗೋ ತಲೆ ಎತ್ಕೊಂಡು ನಡೆಯೋದು? ಈ ಊರಲ್ಲಿ ನಮ್ದೇ ದೊಡ್ಡ ಕುಟುಂಬ, ನಮಗೆ ಎಷ್ಟು ಸಂಬಂಧಿಕರಿದ್ದಾರೆ ಅಂತ ಗೊತ್ತು ತಾನೇ? ಈ ವಿಷಯ ಮಾತ್ರ ಅವರಿಗೆ ಗೊತ್ತಾದ್ರೆ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಾರೆ, ಮರ್ಯಾದೆ ಎಲ್ಲ ಹೋಯ್ತಲ್ವನೋ? ಇವಾಗ ನಾನು ಏನ್ ತಪ್ಪು ಮಾಡ್ದೆ? ಹುಡುಗಿನ ಮದ್ವೆ ಮಾಡ್ಕೊಳ್ಳೋ ತಪ್ಪಾ? ಯಾವಾಗಿದ್ರೂ ನಾನು ಮದ್ವೆ ಆಗ್ಲೇಬೇಕು ತಾನೇ? ಈ ಹುಡುಗಿನ ನಾನು ಪ್ರೀತಿ ಮಾಡ್ದೆ ಅಮ್ಮ, ಅದಕ್ಕೇನೆ ಮದ್ವೆ ಮಾಡ್ಕೊಂಡೆ. ವಿನಯ್ ಹೇಳಿದ ಮಾತು ಕೇಳಿ ವಸುಂಧರನಿಗೆ ಕೋಪ ನೆತ್ತಿಗೇರಿತ್ತು. ಅವರು ಬೇಗ ಬಂದು ತನ್ನ ಮಗನ ಕೆನ್ನೆಗೆ ಎರಡು ಪೆಟ್ಟನ್ನು ಬಾರಿಸಿದ್ರು. ಅಮ್ಮ, ಯಾಕಮ್ಮ ಹೊಡಿತಾ ಇದ್ದೀರಾ? ನಾನೇನು ಸಣ್ಣ ಹುಡುಗನಾ? ನಾನ್ ಮಾಡಿದ್ರಲ್ಲಿ ಏನ್ ತಪ್ಪಿದೆ? ಯಾಕೋ ನಿನ್ನ ಹೊಡಿಬಾರ್ದು, ನಿನ್ನ ಕೊಲ್ಬೇಕು. ಒಬ್ನೇ ಒಬ್ಬ ಮಗ ಅಂತ ಮುದ್ದಾಗಿ ಸಾಕಿದ್ರೆ ಹೀಗೇನಾ ಮಾಡೋದು? ಹೋಗಿ ಹೋಗಿ ಒಬ್ಳು ಕೆಲ್ಸದವಳನ್ನ ಮದ್ವೆ ಆಗಿದೆಯಲ್ಲ ಕಣೋ. ನಮ್ಮ ಮನೆಯಲ್ಲಿ ಕೆಲ್ಸ ಮಾಡಿ ಕೈ ಕಟ್ಟಿ ಸಂಬಳ ತಗೊಳ್ಳೋ ಹುಡುಗಿ ಜೊತೆ ಮದ್ವೆ ಮಾಡ್ಕೊಂಡೆ. ಈ ವಿಷಯ ಮಾತ್ರ ಹೊರಗಡೆ ಗೊತ್ತಾದ್ರೆ ಎಲ್ಲರೂ ನಗ್ತಾ ಇರ್ತಾರೆ ಕಣೋ. ಅಯ್ಯೋ ದೇವ್ರೆ, ಈ ರೀತಿ ಮಗನ್ನ ನನಗೆ ಯಾಕಪ್ಪ ಕೊಟ್ಟೆ? ಕೆಲ್ಸದವಳನ್ನ ಕರ್ಕೊಂಬಂದು ಸೊಸೆ ಅಂತ ಹೇಳ್ತಾನೆ. ಅಮ್ಮ, ಇನ್ನೊಂದ್ಸಲ ನನ್ನ ಹೆಂಡ್ತಿನ ಕೆಲ್ಸದವಳು ಅಂತ ಹೇಳಿದ್ರೆ ಆಮೇಲೆ ನಂಗೆ ತುಂಬಾ ಕೋಪ ಬರುತ್ತೆ. ಅವಳು ನಿನ್ ಮುಂದೆ ತಾನೇ ನಿಂತಿದ್ದಾಳೆ. ತಪ್ಪಮ್ಮ, ಹೀಗೆಲ್ಲ ಮಾತಾಡ್ಬೇಡ. ಹಾಗಾದ್ರೆ ಅವಳನ್ನ ನೋಡಿ ನಾನು ಭಯಪಡ್ಬೇಕಾ? ನಿನ್ನೆ ತನಕ ನನ್ ಕೆಲ್ಸದವಳು, ಅವಳಿಗೆ ನಾನ್ ಭಯಪಡ್ಬೇಕಾ? ಏನೇ, ನಿನ್ನ ನೋಡಿ ನಾನ್ ಭಯಪಡ್ಬೇಕಾ? ಅತ್ತೆ, ಹಾಗಲ್ಲತ್ತೆ, ನನ್ ಮಾತ್ನ ಕೇಳಿ ಅತ್ತೆ. ಅಯ್ಯೋ ದೇವ್ರೇ, ಅಯ್ಯೋ, ನಿನ್ನೆ ತನಕ ಅಮ್ಮ ಅಮ್ಮ ಅಂತ ಕರಿತಾ ಇದ್ಲು, ಇವಾಗ ಅತ್ತೆ ಅಂತ ಕರಿತಾಳಲ್ವಪ್ಪ. ಅದಲ್ಲತ್ತೆ, ನನ್ ಮಾತ್ನ ಸ್ವಲ್ಪ ಕೇಳಿ ಅತ್ತೆ. ಏನು ಹೇಳ್ಬೇಡ ಕಣೆ, ನಿನ್ ಮಾತ್ ಕೇಳ್ತಾ ಇದ್ರೆ ನನ್ ಹೊಟ್ಟೆ ಉರಿತಾ ಇದೆ. ಎಷ್ಟು ಧೈರ್ಯ ಇದ್ರೆ ನನ್ ಮನೆಗೆ ಬಂದು ಅತ್ತೆ ಅಂತ ಕರಿತೀಯ? ಇನ್ನು ಒಂದ್ ಮಾತ್ ಮಾತಾಡ್ಬಾರ್ದು, ಮರ್ಯಾದೆಯಿಂದ ಈ ಮನೆ ಬಿಟ್ಟು ಮೊದ್ಲು ಹೊರಗೋಗೆ. ಹೀಗೆ ವಸುಂಧರ ತುಂಬಾ ಕೋಪದಿಂದ ರಮ್ಯನ ಕೂದ್ಲನ್ನು ಹಿಡ್ಕೊಂಡು ಎಳ್ಕೊಂಬಂದು ಹೊರಗಡೆ ಬಿಸಾಕಿದ್ಲು. ಹೊರಗಡೆ ಎಳ್ಕೊಂಡ್ ಬಂದ ನಂತರ ಮನೆಯೊಳಗೆ ಬರ್ಲೇಬಾರ್ದು ಅಂತ ಹೇಳಿದ್ಲು. ಇದನ್ನು ನೋಡ್ತಾ ಇದ್ದ ವಿನಯ್ ತನ್ನ ಹೆಂಡತಿಗೆ ಆದ ಅವಮಾನವನ್ನು, ಅಮ್ಮ, ನೀವು ಮಾಡೋದು ತುಂಬಾ ದೊಡ್ಡ ತಪ್ಪು. ನನ್ನ ಕಣ್ಣ ಮುಂದೇನೆ ನನ್ನ ಹೆಂಡತಿನ ಅವಮಾನ ಮಾಡ್ತೀರಾ? ದಯವಿಟ್ಟು ಅವಳನ್ನ ಮನೆಯೊಳಗೆ ಕರ್ಕೊಂಡೋಗಿ ಅಮ್ಮ. ರೀ, ಅತ್ತೆಗೆ ಎದುರು ಮಾತು ಮಾತಾಡ್ಬೇಡಿ. ಛೀ, ಈ ಕರ್ಮ ಹಿಡ್ದವಳನ್ನ ನನ್ ಸೊಸೆಯಾಗಿ ಯಾಕಪ್ಪ ಮಾಡ್ದೆ ದೇವ್ರೇ, ನನ್ನಿಂದ ನೋಡಕ್ಕಾಗ್ತಿಲ್ಲ. ಏನಾದ್ರೂ ಸರಿ, ಇವಳನ್ನ ನಾನು ನನ್ನ ಸೊಸೆಯಾಗಿ ಕರ್ಕೊಳ್ಳದೇ ಇಲ್ಲ. ನಾಟಕ ಮಾಡಿ ನನ್ ಮಗನ್ನ ಬುಟ್ಟಿಗಾಕೊಂಡು ಈ ಆಸ್ತಿನೆಲ್ಲ ನಿನ್ನೆಸ್ರಿಗೆ ಮಾಡ್ಕೋಬೇಕು ಅಂತ ತಾನೇ ಈ ರೀತಿ ನಾಟಕ ಮಾಡ್ದೆ. ಅದೇ ತಾನೇ ನಿನ್ನ ಪ್ಲಾನು? ಅಯ್ಯೋ ಅತ್ತೆ, ಹಾಗೆಲ್ಲ ಮಾತಾಡ್ಬೇಡಿ. ನನಗೆ ನಿಮ್ಮ ಆಸ್ತಿ ಏನೂ ಬೇಡ. ನನ್ನ ಜೀವನ ಪೂರ್ತಿ ನನಗೆ ನಿಮ್ಮ ಮಗ ಒಬ್ರಿದ್ರೆ ಸಾಕು. ಜೀವನ ಪೂರ್ತಿ ಏನೇ, ಇವತ್ತೇ ನನ್ನ ಕೈಯಾರೆ ನೀನು ಸಾಯ್ತೀಯ ನೋಡು. ಹಾಗೆ ಅಂತ ಹೇಳಿ ರಮ್ಯಾ ಅವಳ ಕೈಯಿಂದ ಅವಳನ್ನ ಕೊಲ್ಲಕ್ ನೋಡಿದ್ಲು. ಅದನ್ನು ನೋಡಿ ವಿನಯ್ ಸಹಿಸಲು ಸಾಧ್ಯವಾಗದೆ ಮನೆಯೊಳಗೆ ಬಂದು ಆತ್ಮಹತ್ಯೆ ಮಾಡ್ಕೊಳ್ಳಲು ಪ್ರಯತ್ನಪಟ್ಟ. ವಿನಯ್, ಬೇಡ ಕಣೋ, ಬೇಡ. ನನ್ ಜೀವನೇ ನೀನೇ ಕಣೋ. ನೀನ್ ಈ ರೀತಿ ಮಾಡೋದು ನನ್ನಿಂದ ನೋಡಲು ಸಾಧ್ಯ ಆಗಲ್ಲ ಕಣೋ. ವಸುಂಧರ ಹೊರಗಡೆ ನಿಂತ್ಕೊಂಡು ಈ ರೀತಿ ಕಿರ್ಚ್ತಾ ಇರುವಾಗ ರೂಮೊಳಗೆ ವಿನಯ್ ಆತ್ಮಹತ್ಯೆ ಮಾಡಲು ಪ್ರಯತ್ನ ಪಡ್ತಿದ್ದ. ಇಲ್ಲಮ್ಮ, ನೀವು ನನ್ನ ಆಶೀರ್ವಾದ ಮಾಡ್ತೀರಾ ಅಂತಾನೆ ನಾನ್ ತಿಳ್ಕೊಂಡೆ. ಆದ್ರೆ ನೀವು ಮಾತ್ರ ನನ್ ಮೇಲೆ ನಂಬಿಕೆನೇ ಇಲ್ದೆ ನನ್ನ ನಂಬ್ತಾನೇ ಇಲ್ಲ. ನನಗೆ ಈ ಜೀವನ ಬೇಡಮ್ಮ, ನಾನು ಸಾಯ್ತಾ ಇದ್ದೀನಿ. ನಿಮಗೆ ನಾನು ತುಂಬಾ ತೊಂದರೆ ಕೊಟ್ಬಿಟ್ಟೆ. ಹಾಗೆ ಹೇಳಿ ವಿನಯ್ ಆತ್ಮಹತ್ಯೆ ಮಾಡಲು ಪ್ರಯತ್ನ ಪಡ್ತಾ ಇದ್ದ. ವಸುಂಧರ ಮಾತ್ರ ಹೊರಗಡೆ ನಿಂತ್ಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ತನ್ನ ಮಗನಿಗೆ ಒಳ್ಳೆ ಮಾತನ್ನು ಹೇಳ್ತಾ ಇದ್ರು. ಅಪ್ಪ ವಿನಯ್, ಇನ್ನು ನಿನ್ಗೆ ಏನೂ ಹೇಳಲ್ಲ. ನಿನ್ನ ಆಸೆನೇ ನನ್ನ ಆಸೆ ಕೂಡ. ರಮ್ಯನ ನನ್ ಸೊಸೆಯಾಗಿ ಒಪ್ಕೋತೀನಿ. ದಯವಿಟ್ಟು ಹೊರಗೆ ಬಂದ್ಬಿಡೋ. ರಮ್ಯನ ಇವತ್ತಿಂದ ನನ್ ಸೊಸೆಯಾಗಿ ಒಪ್ಕೋತೀನಿ. ನಿಜನಾ ಅಮ್ಮ? ರಮ್ಯನ ಇವತ್ತು ನಿಮ್ ಸೊಸೆಯಾಗಿ ನೀವು ಒಪ್ಕೋತೀರಾ? ಹೌದು ಕಣೋ, ರಮ್ಯನ ನನ್ ಸೊಸೆಯಾಗಿ ನಾನು ಒಪ್ಕೋತೀನಿ. ನೀನು ಹೊರಗಡೆ ಬಾರೋ, ದಯವಿಟ್ಟು ರೂಮಿಂದ ಹೊರಗೆ ಬಾರೋ. ನಾನಿರುವಾಗ ನಿನ್ಗೆ ಯಾವ ಕಷ್ಟ ಬರ್ಲಿಕ್ಕೆ ನಾನು ಬಿಡಲ್ಲ ಕಣೋ. ಹೀಗೆ ವಸುಂಧರ ಅಳ್ತಾ ಇರುವಾಗ ಮನಸ್ಸನ್ನು ಬದಲಾಯಿಸಿಕೊಂಡ ವಿನಯ್ ತನ್ನ ತಾಯಿಯ ಬಳಿ ಬಂದ. ವಿನಯ್ ಹೊರಗಡೆ ಬಂದ ತಕ್ಷಣ ಒಂದು ಕಡೆ ವಸುಂಧರ, ಇನ್ನೊಂದು ಕಡೆ ರಮ್ಯಾ ಅಳ್ತಾ ಇದ್ರು. ಇನ್ಮುಂದೆ ಯಾವತ್ತೂ ಹೀಗೆ ಮಾಡ್ಬೇಡ ಕಣೋ, ನನ್ನಿಂದ ನೋಡ್ಕೊಂಡು ಸಹಿಸಕ್ಕಾಗಲ್ಲ. ಇಲ್ಲಮ್ಮ, ನಾನು ರಮ್ಯನ ಮದುವೆ ಮಾಡ್ಕೊಂಡಿದ್ದು ನಿಮಗೆ ಇಷ್ಟ ಆಗ್ಲಿಲ್ಲ ಅಲ್ವಾ? ರಮ್ಯಾ ಖಂಡಿತವಾಗಿ ನಿಮ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ, ನನಗೆ ಆ ನಂಬಿಕೆ ಇದೆ. ರಮ್ಯನ್ ಬಗ್ಗೆ ನನಗೆ ಗೊತ್ತು ಕಣೋ, ಅವಳು ಎಷ್ಟೋ ವರ್ಷಗಳಿಂದ ನಮ್ಮನೇಲಿ ತಾನೇ ಕೆಲಸ ಮಾಡ್ತಿದ್ದಾಳೆ. ಆದ್ರೆ ನಾನು ನನ್ ಸೊಸೆಯಾಗಿ ಬರೋಳು ಹೇಗಿರ್ಬೇಕು ಅಂತ ಊಹನೆ ಮಾಡ್ಕೊಂಡಿದ್ದೆ. ತುಂಬಾ ಓದಿರುವ ಹುಡುಗಿ ನನ್ ಮನೆ ಸೊಸೆಯಾಗಿ ಬರ್ಬೇಕು ಅಂತ ಆಲೋಚನೆ ಮಾಡಿದ್ದೆ. ತುಂಬಾ ಶ್ರೀಮಂತ ಹುಡುಗಿ ನಿನ್ನ ಹೆಂಡತಿಯಾಗಿ ಬರ್ಬೇಕು ಅಂತ ಆಸೆ ಪಟ್ಟಿದ್ದೆ.
ಅಮ್ಮ, ಮತ್ತೆ ಏನಮ್ಮ ನೀವು? ಅದೆಲ್ಲ ಬಿಟ್ಬಿಡಪ್ಪ, ನಾನು ಕೂಡ ಬಿಟ್ಬಿಡ್ತೀನಿ. ಹಣ ಏನಪ್ಪ ಹಣ, ಇವತ್ತಿಲ್ಲದಿದ್ರೆ ನಾಳೆ ಕೂಡ ಹಣವನ್ನು ಸಂಪಾದನೆ ಮಾಡ್ಬೋದು. ಓದಿನ ವಿಚಾರಕ್ಕೆ ಬರುವುದಾದರೆ ರಮ್ಯಾ ಅಷ್ಟೊಂದು ಓದಿಲ್ಲ ಅಲ್ಲ, ಅದೇ ನನಗೆ ಬೇಜಾರಾಗೋದು. ನನಗೆ ಓದೋದು ಅಂದ್ರೆ ತುಂಬಾ ಇಷ್ಟ ಇತ್ತು ಅತ್ತೆ, ಆದ್ರೆ ನಮ್ಮ ತಂದೆ ತಾಯಿ ನನ್ನ ಓದಿಸ್ಲಿಲ್ಲ ಅತ್ತೆ. ಇವಾಗ್ಲೂ ನನಗೆ ಓದ್ಬೇಕು ಅಂತ ಆಸೆ ಇದೆ, ಆದ್ರೆ ಏನ್ ಮಾಡೋದೇಳಿ? ಏನ್ ರಮ್ಯಾ, ನಿನಗೆ ಇವಾಗ್ಲೂ ಓದ್ಬೇಕು ಅಂತ ಆಸೆ ಇದೆಯಾ? ಮತ್ತೆ ಯಾಕೆ ರಮ್ಯಾ ಈ ವಿಷಯನ ನನ್ ಜೊತೆ ಹೇಳಿಲ್ಲ? ನಾನಿದ್ದೀನಲ್ವಾ, ನಿನ್ನ ಎಷ್ಟು ಬೇಕಾದ್ರೂ ಓದಿಸ್ತೀನಿ. ನಿನ್ನ ಓದಿಸೋ ಕರ್ತವ್ಯ ನಂದು, ನೀನೇನು ಚಿಂತೆ ಮಾಡ್ಬೇಡ. ಲೇ, ನಿನ್ಗೇನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಈ ವಯಸ್ಸಲ್ಲಿ ಅವಳನ್ನ ಓದಿಸಿ ಏನೋ ಮಾಡ್ತೀಯಾ? ನಾನೇನೋ ನನ್ ಸೊಸೆಯಲ್ಲಿರುವ ಲಕ್ಷಣದ ಬಗ್ಗೆ ಹೇಳಿದ್ದು, ಆದ್ರೆ ನೀನೇನೋ ಅವಳನ್ನ ಇವಾಗ ಓದಿಸ್ತೀನಿ ಅಂತ ಹೇಳ್ತಿದ್ದೀಯಾ? ಏನಮ್ಮ, ರಮ್ಯನ ಮಾತಲ್ಲಿ ಏನ್ ತಪ್ಪಿದೆ ಹೇಳಿ? ವಿದ್ಯಾಭ್ಯಾಸಕ್ಕೆ ವಯಸ್ಸಿಲ್ಲ. ನಾಳೆಯಿಂದನೇ ನಾನು ರಮ್ಯನ ಓದಿಸ್ತೀನಿ, ನೀವೇನು ಆಲೋಚನೆ ಮಾಡ್ಬೇಡಿ ಅಮ್ಮ. ಹೌದತ್ತೆ, ನಾನು ಓದ್ತೀನಿ, ತುಂಬಾ ಚೆನ್ನಾಗಿ ಓದ್ತೀನತ್ತೆ. ನಮ್ ಜೊತೆ ತುಂಬಾ ಆಸ್ತಿ ಇಲ್ದೇ ಇರ್ಬೋದು, ಆದ್ರೆ ನೀವು ಹೇಳುವ ರೀತಿ ನಾನು ತುಂಬಾ ಚೆನ್ನಾಗಿ ಓದಿ ಒಳ್ಳೆ ಹೆಸರು ತರ್ತೀನಿ ಅತ್ತೆ. ಹೌದಮ್ಮ, ರಮ್ಯಾ ತುಂಬಾ ಒಳ್ಳೆ ವಿಚಾರವನ್ನು ಹೇಳಿದ್ದಾಳೆ. ಅವಳು ಆಸೆಪಟ್ಟ ಹಾಗೆ ತುಂಬಾ ಚೆನ್ನಾಗಿ ಓದ್ಲಿ. ಹಾಗಾದ್ರೆ ನನ್ ಮಾತನ್ನು ಕೂಡ ನೀನ್ ಕೇಳ್ಬೇಕು. ರಮ್ಯಾ ಓದಿ ಒಳ್ಳೆ ಸ್ಥಾನಕ್ಕೆ ಬಂದ್ಮೇಲೇನೆ ಅವಳ ನನ್ ಸೊಸೆ ಅಂತ ಎಲ್ರಿಗೂ ಹೇಳೋದು. ನನ್ ಮಾತ್ನ ನಡ್ಸ್ಕೊಡ್ತೀರಾ? ಅಮ್ಮ, ಮತ್ತೆ ಏನಮ್ಮ ಈ ರೀತಿ ಮಾತಿಗೆ ಬಂದು ನಿಂತಿದ್ದೀರಾ? ಇಲ್ಲ ರೀ, ಅತ್ತೆ ಹೇಳೋದು ಸರಿನೇ. ಹಾಗೆ ಮಾಡಿದ್ರೇನೆ ನನಗೂ ಕೂಡ ತುಂಬಾ ಸಂತೋಷ ಆಗೋದು. ಸರಿಯಮ್ಮ, ನಿಮ್ಮಿಷ್ಟ. ಇವಾಗ ಬೇಡ ಅಂತ ನಾನ್ ಹೇಳಕ್ಕಾಗುತ್ತಾ? ಹೀಗೆ ವಸುಂಧರ ಹೇಳಿದ ಹಾಗೇನೆ ರಮ್ಯಾ ಓದ್ತಾ ಇದ್ಲು. ವಿನಯ್ ಹೆಂಡತಿನ ಓದಿಸ್ತಾ ಇದ್ದ. ರಮ್ಯಾ ಅಡುಗೆ ಕೆಲಸವನ್ನೆಲ್ಲ ಮಾಡಿಕೊಂಡೇ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಸೊಸೆ ಓದ್ತಾ ಇರುವುದನ್ನು ನೋಡಿ ಹೊರಗಡೆ ಗಂಭೀರವಾಗಿ ಇದ್ರೂ ಕೂಡ ವಸುಂಧರ ಮನ್ಸೊಳಗೆ ಸಂತೋಷ ಪಡ್ತಾ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ರಮ್ಯಾ ತುಂಬಾ ಚೆನ್ನಾಗಿ ಓದಿ ಪರೀಕ್ಷೆಯಲ್ಲಿ ಒಳ್ಳೆ ಅಂಕಗಳನ್ನು ತಗೊಂಡ್ಲು. ಡಿಗ್ರಿ ಪರೀಕ್ಷೆಯನ್ನು ಪೂರ್ತಿ ಮಾಡಿದ್ಲು. ಡಿಗ್ರಿ ಪರೀಕ್ಷೆಯನ್ನು ಪೂರ್ತಿ ಮಾಡಿದ ನಂತರ IASಗೆ ಓದ್ತಾ ಇದ್ಲು. ಹೀಗೆ ಸ್ವಲ್ಪ ದಿನದಲ್ಲಿ ಕಲೆಕ್ಟರ್ ಉದ್ಯೋಗಕ್ಕೆ ಕೂಡ ಹೋದ್ಲು ರಮ್ಯಾ. ತನ್ನ ಸೊಸೆಯನ್ನು ನೋಡಿ ಅತ್ತೆ ತುಂಬಾನೇ ಹೆಮ್ಮೆ ಪಡ್ತಾ ಇದ್ರು. ಅಪ್ಪ ವಿನಯ್, ನನ್ ಸೊಸೆ ಈಗ ಸಾಧಾರಣವಾದ ಹೆಂಗ್ಸಲ್ಲ ಕಣೋ, ಅವಳು ದೊಡ್ಡ ಕಲೆಕ್ಟರ್. ನಾನು ಕಲೆಕ್ಟರ್ನ ಅತ್ತೆ. ಹಬ್ಬಬ್ಬಬ್ಬಬ್ಬಾ, ಹೇಳ್ಕೊಳಕ್ಕೆ ಎಷ್ಟೊಂದು ಹೆಮ್ಮೆ ಅನ್ಸ್ತಾ ಇದೆ. ನೀನು ಕಲೆಕ್ಟರ್ ಗಂಡ ಕಣೋ.
ನೋಡಿದ್ರ ಅಮ್ಮ, ಒಂದು ಸಮಯದಲ್ಲಿ ನೀವು ಎಷ್ಟು ದುಃಖ ಪಡ್ತಾ ಇದ್ರಿ, ಇವತ್ತು ಎಷ್ಟು ಹೆಮ್ಮೆ ಪಡ್ತಿದ್ದೀರಾ ನೋಡಿ. ಇವಾಗ್ಲಾದ್ರೂ ನಿಮ್ನ ಅತ್ತೆ ಅಂತ ಕರಿಬೋದಾ? ಅರೆ ಏನಮ್ಮ ನೀನು ಹೀಗೆ ಹೇಳ್ತಾ ಇದ್ದೀಯಾ? ನೀನ್ ಚೆನ್ನಾಗಿರ್ಬೇಕು ಅಂತ ತಾನೇ ನಾನು ಆ ರೀತಿ ಹೇಳಿದ್ದು. ಇವಾಗ ನಾನು ಎಷ್ಟೊಂದು ಸಂತೋಷವಾಗಿದ್ದೀನಿ ಗೊತ್ತಾ? ಇವತ್ತು ಎಲ್ರನ್ನ ಕರೆದು ಎಲ್ಲರಿಗೂ ಬಾಗೂಟ ಹಾಕೋಣ ಸೊಸೆ. <laughs> ನಿಮ್ಮಿಷ್ಟ ಅತ್ತೆ, ನನ್ ಸೊಸೆ ಬಂಗಾರ. ಹೀಗೆ ವಸುಂಧರ ಹೇಳ್ತಾ ಇದ್ದಾಗ ವಿನಯ್ ಮತ್ತು ರಮ್ಯಾ ತುಂಬಾ ನಾಚಿಕೆ ಪಡ್ತಿದ್ರು. ಹೀಗೆ ಊರಿನ ಜನರನ್ನು ಕರೆದು ಎಲ್ಲರಿಗೂ ಊಟವನ್ನು ಕೊಟ್ಟು ತನ್ನ ಸೊಸೆ ರಮ್ಯಾ ಅಂತ ತುಂಬಾ ಗರ್ವದಿಂದ ಹೇಳ್ತಾ ಇದ್ರು ವಸುಂಧರ. ಹೀಗೆ ಆ ಕುಟುಂಬ ತುಂಬಾ ಸಂತೋಷವಾಗಿತ್ತು. ಅಲ್ಲಿ ಸುತ್ತಮುತ್ತಲು ರಮ್ಯನನ್ನು ಆದರ್ಶವಾಗಿ ತೆಗೆದುಕೊಂಡು ವಿದ್ಯಾಭ್ಯಾಸವನ್ನು ನಿಲ್ಲಿಸಿದವರು ಮುಂದುವರಿಸಿದ್ರು. ಅದು ಸಂಚಲಕೂಟ ಎನ್ನುವ ಸಣ್ಣ ಗ್ರಾಮ. ಗ್ರಾಮದಲ್ಲಿ ಅಮೃತ ಎನ್ನುವ ಮಹಿಳೆ ಇದ್ಲು. ಅವಳ ತಾಯಿ ಹೆಸರು ಕೃಷ್ಣಮ್ಮ. ಅಮೃತ ತುಂಬಾ ಬುದ್ಧಿವಂತಿಕೆಯ ಹುಡುಗಿ. ಅವಳು ಹೊಸ ಹೊಸ ಗಿಡಗಳನ್ನು ಬೆಳೆಸಿ ಆ ಹೂ ಗಿಡಗಳನ್ನು ಮಾರ್ಕೆಟಲ್ಲಿ ಮಾರಾಟ ಮಾಡ್ತಿದ್ಲು. ಹೀಗಿರುವಾಗ ಅವಳ ಸೋದರತ್ತೆ ಅಂಜನಾ ಒಂದು ದಿನ ಅಲ್ಲಿಗೆ ಬಂದ್ಲು. ಸಮಯದಲ್ಲಿ ಅಮೃತ ಗಿಡಗಳ ಬಳಿ ಇದ್ಲು. ಏನಮ್ಮ ಅಮೃತ, ಈ ವರ್ಷ ಆದ್ರೂ ನನ್ ಮಗನ್ನ ಮದ್ವೆ ಮಾಡ್ಕೋತೀಯಾ ಇಲ್ವಾ? ಇಲ್ಲಾಂದ್ರೆ ಅವನಿಗೆ ಬೇರೆ ಸಂಬಂಧನ ನೋಡದ ಏನ್ ಹೇಳು? ನಿನ್ಗೋಸ್ಕರ ಅವನು ಎಷ್ಟು ಸಮಯ ಅಂತ ಕಾಯ್ತಾ ಇರ್ತಾನೆ. ವರ್ಷ ನನ್ನ ಮದ್ವೆ ಮಾಡ್ಕೋತೀನಿ, ಮನೆಯ ಮುಂದೆ ತುಂಬಾ ಜಾಗ ಇರುವ ಮನೆನ ತಗೊಳ್ತೀನಿ ಅಂತ ಹೇಳಿದ್ರು, ತಗೊಂಡ್ರಾ ಇಲ್ವಾ? ಓಹೋ, ಆ ಮನೆನ ನಿನಗೋಸ್ಕರನೇ ತಗೊಂಡಿರದ? ರಿಜಿಸ್ಟ್ರೇಷನ್ ಆಗಿ 2 ದಿನ ಆಯ್ತು. ಫೋನ್ ಮಾಡದ್ನಂತೆ, ನೀನು ತೆಗ್ದಿಲ್ಲ ಅಂತ ನಾನೇ ನಿನ್ನ ಹುಡ್ಕೊಂಡು ಇಲ್ಲಿ ತನಕ ಬಂದೆ. ಇದೇ ಊರಲ್ಲಿದ್ರು ಮನೆ ಕಡೆ ಬರದೇ ಇಲ್ಲ. ಮದ್ವೆ ಆದ್ಮೇಲೆ ನಾನು ಅಲ್ಲೇ ತಾನೇ ಇರೋದು, ಇನ್ನು ಯಾಕೆ ತಡ ಮಾಡೋದು, ಬೇಗ ಮದ್ವೆ ಮಾಡ್ಸಿ. ಆ ಮಾತನ್ನು ಕೇಳಿ ಅಂಜನಾ ಸಂತೋಷಪಟ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಅವರಿಬ್ಬರಿಗೂ ಮದುವೆಯಾಯಿತು. ಅವರಿಬ್ಬರು ತುಂಬಾನೇ ಸಂತೋಷವಾಗಿದ್ರು. ಮದುವೆಯಾದ ದಿನದಿಂದ ಸೊಸೆ ಮನೆ ಮುಂದೆ ಹೊಸ ಹೊಸ ಹೂಗಿಡಗಳನ್ನು ನೆಡ್ತಾ ಇದ್ಲು. ಹೂಗಿಡಗಳತ್ರ ಇರುವಾಗ ಅವಳ ಅತ್ತೆ ಅಲ್ಲಿಗೆ ಬಂದ್ಲು. ಯಾಕಮ್ಮ ಯಾವಾಗ ನೋಡಿದ್ರು ಈ ಗಿಡಗಳನ್ನು ಬೆಳೆಸುತ್ತಾ ಇವುಗಳ ಜೊತೆನೇ ಇರ್ತೀಯಾ? ಇವುಗಳಿಂದ ನಮಗೇನಾದ್ರೂ ಉಪಯೋಗ ಇದೆಯಾ? ಉಪಯೋಗಕ್ಕೆ ಬಾರದೆ ಏನತ್ತೆ ಆಗ್ತಾ ಇದೆ? ಈ ಹೂಗಿಡಗಳು ಇಲ್ಲಿ ಇರೋದ್ರಿಂದ ತಾನೇ ನಮಗೆ ಒಳ್ಳೆ ಆಕ್ಸಿಜನ್ ಎಲ್ಲ ಸಿಗೋದು. ಇದು ಇಲ್ಲದಿದ್ರೆ ನಾವು ಯಾವಾಗ್ಲೂ ಸಾಯ್ತಾ ಇದ್ದೋ. ಅದು ಮಾತ್ರ ಅಲ್ಲದೆ ಇವುಗಳಿಂದ ನಮಗೆ ಹಣ ಕೂಡ ಸಿಗುತ್ತೆ. ಹಣ ಸಂಪಾದನೆ ಮಾಡಕ್ಕಾಗುತ್ತಾ? ಹೇಗೆ? ಅದೇನತ್ತೆ ಹೇಗೆ ಅಂತ ಕೇಳ್ತೀರಾ? ನಮ್ ಜೊತೆ ಇರೋದು ವಿಚಿತ್ರ ವಿಚಿತ್ರವಾದ ಹೂಗಳು. ಆ ಹೂಗಳನ್ನು ನೋಡ್ಲಿಕ್ಕೆ ತುಂಬಾ ಜನ ಬರ್ತಾರೆ. ಇರುವಷ್ಟು ಹೂ ಗಿಡಗಳನ್ನು ನಾವು ಇನ್ನಷ್ಟು ಡೆವಲಪ್ಮೆಂಟ್ ಮಾಡಿದ್ರೆ ಇದು ವಿಸಿಟಿಂಗ್ ಪ್ಲೇಸ್ ಆಗಿ ಬದಲಾಗುತ್ತೆ. ಹಾಗೇನೆ ಇಲ್ಲಿ ಶೂಟಿಂಗ್ ತಗೊಳ್ಳಿಕ್ಕೆ ಕೂಡ ತುಂಬಾ ಜನ ಬರ್ತಾರೆ. ಬಂದವರಿಗೆಲ್ಲ ನಾವು ಟಿಕೆಟ್ ಅನ್ನು ಕೊಡ್ತಾ ಹೋದ್ರೆ ಅದರಿಂದ ನಮಗೆ ಲಾಭ ಬರುತ್ತೆ, ಹಣವನ್ನು ಸಂಪಾದನೆ ಮಾಡ್ಬೋದು. ಮಾತನ್ನು ಕೇಳಿ ಅತ್ತೆಯವರು ಆಶ್ಚರ್ಯಪಟ್ಟು, ಈ ರೀತಿ ಮಾಡಿ ಯಾರಾದ್ರೂ ಹಣ ಸಂಪಾದನೆ ಮಾಡೋರು ಇದ್ದಾರಾ?
ಓ, ಯಾಕತ್ತೆ ಇಲ್ಲ, ತುಂಬಾ ಜನರು ಇದ್ದಾರೆ. ತುಂಬಾ ಜನರು ಈ ರೀತಿ ಮಾಡಿನೇ ತುಂಬಾ ಪಾಪ್ಯುಲರ್ಸ್ ಆಗೋದು. ನಾನು ಕೂಡ ಖಂಡಿತವಾಗಿ ಇದನ್ನು ತುಂಬಾ ಪಾಪ್ಯುಲರ್ಸ್ ಮಾಡ್ತೀನಿ. ನನಗೆ ಇವುಗಳನ್ನೆಲ್ಲ ನೋಡಿದ್ರೆ ನೀನು ಹೇಳುವ ರೀತಿ ಆಗುತ್ತೆ ಅಂತ ಸಂದೇಹ ಬರುತ್ತೆ. ಇವುಗಳನ್ನು ಬಿಟ್ಟು ಬೇರೆ ಕೆಲಸ ನೋಡ್ಕೊಮ್ಮ. ಅವರ ಮಾತು ಕೇಳಿ ಅಮೃತ ತುಂಬಾ ಬೇಜಾರಾಗಿ ಅಲ್ಲಿಂದ ಹೊರಟೋದ್ಲು. ಅಂಜನಾ ಅವರ ಮನಸ್ಸಲ್ಲಿ, ಹುಡುಗಿ ಸ್ವಲ್ಪ ಬೇಜಾರಾಗಿದ್ದಾಳೆ ಹಾಗೆ ಅಂತ ಆಲೋಚನೆ ಮಾಡಿ ಅಲ್ಲಿಂದ ಹೊರಟೋದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆಯಿಂದ ಅಮೃತ ತುಂಬಾ ಗಿಡಗಳನ್ನು ತುಂಬಾ ಡಿಸೈನ್ ಡಿಸೈನ್ ಆಗಿ ಬೆಳೆಸಲು ಆರಂಭಿಸಿದ್ಲು. ಅವುಗಳಿಂದ ಬರುವಂತಹ ಫ್ರೂಟ್ಸ್ ಕೂಡ ತುಂಬಾ ಸುಂದರವಾಗಿ ಕಾಣ್ಬೇಕು ಅಂತ ಮೊದಲು ಪೇಪರಲ್ಲಿ ಡಿಸೈನ್ ಮಾಡಿ ಆ ನಂತರ ಅದೇ ರೀತಿ ಬೆಳೆಸಕ್ ನೋಡಿದ್ಲು. ಹಣ್ಣುಗಳು ಬೆಳೆದು ಅದೇ ರೂಪದಲ್ಲಿ ಇದ್ದವು. ಹಣ್ಣುಗಳು ಬೆಳೆದು ತುಂಬಾ ಸುಂದರವಾಗಿ ಕಾಣ್ತಾ ಇತ್ತು. ತಕ್ಷಣ ಅಮೃತ ಅವಳ ಫೋನಲ್ಲಿ ಅದನ್ನು ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ಲು. ಆ ವಿಡಿಯೋ ತುಂಬಾನೇ ವೈರಲ್ ಆಯಿತು. ಅದನ್ನು ನೋಡಿ ತುಂಬಾ ಜನರು ಅಡ್ರೆಸ್ ಎಲ್ಲಿ ಅಂತ ಆ ಅಡ್ರೆಸ್ ಅಲ್ಲಿ ಹುಡ್ಕೊಂಡ್ ಬಂದ್ರು. ಹೀಗಿರುವಾಗ ಒಂದು ದಿನ ಅಲ್ಲಿ ಇಬ್ಬರು ವ್ಯಕ್ತಿ ಬಂದ್ರು. ಒಬ್ಬಳು ಶಾಂತಿ, ಇನ್ನೊಬ್ಬ ರಾಜೇಶ್. ಇಬ್ಬರು ಟಿಕೆಟ್ ಅನ್ನು ತೆಗೆದುಕೊಂಡು ಅಮೃತ ಮಾಡಿರುವ ಗಾರ್ಡನ್ ಒಳಗೆ ಬಂದ್ರು. ಅವರು ಅಮೃತನ ಬಳಿಯಲ್ಲಿ ಬಂದು, ಇಲ್ಲಿ ನೋಡ್ಲಿಕ್ಕೆ ಏನು ವಿಚಿತ್ರವಾಗಿ ಇಲ್ಲ, ಸುಮ್ನೆ 200 ರೂಪಾಯಿ ವೇಸ್ಟ್ ಆಗಿದೆ ಬಾಕಿ. ಹೌದು, ನನಗೆ ಕೂಡ ಹಾಗೇನೆ ಅನ್ನಿಸ್ತಾ ಇದೆ. ಇವರು ಮೊಬೈಲ್ ವಿಡಿಯೋದಲ್ಲಿ ತೋರಿಸಿದ್ದು ಎಲ್ಲ ಕೂಡ ವ್ಯರ್ಥ ಅಂತ ಕಾಣಿಸ್ತಾ ಇದೆ. ನಾನು ಇದನ್ನ ನಂಬಿ ದೊಡ್ಡ ಪ್ರಾಜೆಕ್ಟ್ ಮಾಡೋಣ ಅಂತ ಇದ್ದೆ, ಎಲ್ಲವೂ ವ್ಯರ್ಥವಾಯಿತು. ಮಾತು ಕೇಳಿ ಅಮೃತ ಸ್ವಲ್ಪ ಬೇಜಾರಾದ್ಲು. ಅವಳು ಏನೋ ಹೇಳಲಿಕ್ಕೆ ನೋಡುವಾಗ ಅವಳ ಅತ್ತೆ ಅಂಜನಾ ಅಲ್ಲಿಗೆ ಬಂದು, ನೀವು ಏನೋ ಪ್ರಾಜೆಕ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅಲ್ವಾ, 2 ವಾರಗಳ ನಂತರ ಇಲ್ಲಿಗೆ ಬನ್ನಿ, ಆವಾಗ ನಿಮ್ಗೆ ಇಲ್ಲಿ ಸ್ವಲ್ಪ ಹೊಸದಾಗಿ ಕಾಣುತ್ತೆ. ಸ್ವಲ್ಪ ಮಾತ್ರ ನೋಡಿದ್ದೀರಾ, 2 ವಾರಗಳ ನಂತರ ಎಲ್ಲವನ್ನು ನೀವು ನೋಡಲು ಸಾಧ್ಯ. ಹೀಗೆ ಅವರು ಅದೆಲ್ಲ ಸುತ್ತಿ ಆ ನಂತರ ಅಲ್ಲಿಂದ ಹೊರಟು ಹೋದ್ರು. ಅವರು ಹೋದ ನಂತರ ಅಮೃತ ಅವಳ ಅತ್ತೆಯ ಬಳಿ, ಏನತ್ತೆ 2 ವಾರಗಳ ನಂತರ ಅವ್ರನ್ನ ಬರಕ್ಕೇಳಿದೀರಾ? 2 ವಾರಗಳಲ್ಲಿ ನಾವು ಏನು ಮಾಡಲು ಸಾಧ್ಯ? ಇಲ್ಲ ಕಣಮ್ಮ ಅಮೃತ, ಅವರಿಬ್ರು ಹಾಗೆ ಮಾತಾಡುವಾಗ ನಿನ್ನ ಮನ್ಸು ಎಷ್ಟು ಬೇಜಾರಾಗಿರುತ್ತೆ ಅಂತ ನಂಗೆ ಗೊತ್ತಾಯ್ತು. ಅದಕ್ಕೇನೆ ನಾನು ಆ ರೀತಿ ಅವರಿಗೆ ಹೇಳಿ ಕಳಿಸಿದ್ದು. ಪಕ್ಕದಲ್ಲಿ ಇರುವ ಸ್ಥಳವನ್ನು ಕೂಡ ನಾವು ತಗೊಳ್ಳೋಣ. 2 ವಾರದಲ್ಲಿ ಹೊಸ ಗಿಡಗಳನ್ನಲ್ಲ, ಹೊಸ ಮರವನ್ನೇ ನೆಡೋಣ. ಅತ್ತೆಯ ಮಾತು ಕೇಳಿ ಅಮೃತ ತುಂಬಾನೇ ಸಂತೋಷಪಟ್ಲು. 2 ವಾರದಲ್ಲಿ ಆ ಕಾಡುಗಳನ್ನು ಶುದ್ಧ ಮಾಡಿ ಹೂಗಿಡಗಳ ಮಧ್ಯೆ ಕಾಡು ಕೂಡ ದೊಡ್ಡದಾಗಿ ಬೆಳೆದಿತ್ತು. 2 ವಾರಗಳ ನಂತರ ರಾಜೇಶ್ ಮತ್ತು ಶಾಂತಿ ಅಲ್ಲಿಗೆ ಬಂದ್ರು. ಆ ಗಾರ್ಡನ್ ಅನ್ನು ನೋಡಿ ತುಂಬಾನೇ ಸಂತೋಷಪಟ್ರು. 2 ವಾರದಲ್ಲಿ ಈ ಜಾಗವನ್ನು ನೀವು ತುಂಬಾ ಸುಂದರವಾಗಿ ಮಾಡಿದ್ದೀರಾ. ನನಗೆ ಇದನ್ನು ನೋಡಿದ್ರೆ ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಸ್ವಲ್ಪ ದಿನಗಳ ಕಾಲ ಇಲ್ಲಿ ನಾವು ಶೂಟಿಂಗ್ ಮಾಡ್ತೀವಿ. ನೀವು ಸ್ವಲ್ಪ ದಿನಗಳ ಕಾಲ ನಮ್ಗೆ ಈ ಸ್ಥಳವನ್ನು ಬಾಡಿಗೆಗೆ ಕೊಡಿ. ಸ್ವಲ್ಪ ದಿನದಲ್ಲಿ ಆಗದಿದ್ರೆ ಸ್ವಲ್ಪ ದಿನ ಎಕ್ಸ್ಟ್ರಾ ಆಗುತ್ತೆ, ಅದನ್ನ ಕೂಡ ನಾವು ಮೊದಲೇ ಹೇಳ್ಬಿಡ್ತೀವಿ. ಮಾತು ಕೇಳಿ ಅತ್ತೆ ಸೊಸೆ ಇಬ್ರು ತುಂಬಾನೇ ಸಂತೋಷಪಟ್ರು. ಅವರು 1 ವಾರ ಅಂತ ಹೇಳಿದ್ದು ಕೆಲವು ದಿನಗಳಲ್ಲಿ ಅದು 2 ವಾರವಾಯಿತು.
ಹೀಗೆ 2 ವಾರಗಳಲ್ಲಿ ಅವರಿಗೆ ಅಧಿಕ ಲಾಭ ಬಂತು. ಹೀಗೆ 2 ವಾರಗಳಲ್ಲಿ ತುಂಬಾ ಜನರು ಕೂಡ ಅಲ್ಲಿ ಬರ್ತಾ ಹೋಗ್ತಾ ಇದ್ರು. ಅತ್ತೆ ಸೊಸೆ ಇಬ್ರು ತುಂಬಾ ಹಣವನ್ನು ಸಂಪಾದನೆ ಮಾಡ್ತಾ ಇದ್ರು. ಆ ಸಮಯದಲ್ಲಿ ಅತ್ತೆ ಸೊಸೆಯ ಬಳಿ ಹೀಗೆ ಹೇಳಿದ್ರು, ಅಮೃತ, ಎಲ್ಲಿ ನೋಡಿದ್ರೂ ನಿನ್ನ ಹೆಸರೇ ಕೇಳ್ತಾ ಇದೆ. ನಮ್ಮ ಮನೆಗೆ ತುಂಬಾ ದೊಡ್ಡ ಗೌರವವನ್ನು ತಂದು ಕೊಟ್ಟಿದೀಯಾ. ಅವತ್ತು ನಾನ್ ಬೇಡ ಅಂತ ಹೇಳ್ಬಿಟ್ಟೆ. ಇವತ್ತು ನಿನ್ನ ನೋಡಿದ್ರೆ ನನಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ನನಗಿವತ್ತು ತುಂಬಾ ಸಂತೋಷ ಆಗ್ತಿದೆ ಕಣಮ್ಮ. ಅತ್ತೆ, ನನ್ನ ವಿಜಯಕ್ಕೆ ಮೊದಲು ನೀವೇ ಅತ್ತೆ ಕಾರಣ ಆಗಿರೋದು. ನೀವು ಮಾತ್ರ ನನಗೆ ಪ್ರೋತ್ಸಾಹ ಕೊಡದಿದ್ರೆ ಇವತ್ತು ನಾನು ಈ ಪರಿಸ್ಥಿತಿಗೆ ಬರ್ತಾ ಇರ್ಲಿಲ್ಲ. ನಿಮ್ಮಿಂದಾನೇ ನನಗೆ ಇಷ್ಟು ಹೆಸರು ಬಂತು, ಇಷ್ಟು ದೊಡ್ಡ ಗಾರ್ಡನ್ ಅನ್ನು ನಿರ್ಮಾಣ ಮಾಡಿರೋದು. ಹೀಗೆ ಅವರಿಬ್ಬರು ಮಾತಾಡ್ತಾ ಇರುವಾಗ ರಮೇಶ್ ಅಮೃತನ ತಾಯಿ ಕೃಷ್ಣಮ್ಮನನ್ನು ಕರ್ಕೊಂಡ್ ಬಂದ. ಅಮ್ಮ ಅಮೃತ, ಎಲ್ಲರೂ ನಿನ್ ಬಗ್ಗೆ ಹೊಗಳ್ತಾ ಇರುವಾಗ ನಮಗೆ ತುಂಬಾ ಸಂತೋಷ ಆಯ್ತು. ಒಮ್ಮೆ ನಿನ್ನ ಈ ಗಿಡಗಳನ್ನ ನೋಡಿ ಹೋಗೋಣ ಅಂತ ಬಂದೋ ಕಣಮ್ಮ. ಎಲ್ಲವೂ ಸುತ್ತಿ ನೋಡಮ್ಮ, ನೋಡ್ಲಿಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸಂಜೆ ಆಗುವಾಗ ಇನ್ನೂ ತುಂಬಾ ಜನರು ಬರ್ತಾರೆ. ನೀನು ಕೂಡ ಪದೇ ಪದೇ ಇಲ್ಲಿ ಬರ್ತಾ ಇರು. ಹೀಗೆ ಬರುವುದರಿಂದ ನಿನ್ನ ಮನಸ್ಸು ಕೂಡ ತುಂಬಾ ಪ್ರಶಾಂತವಾಗಿರುತ್ತೆ. ಅಮ್ಮ ಅಮೃತ, ಎಷ್ಟೋ ಸಲ ನಾನ್ ನಿನ್ನ ಏನೇನೋ ಹೇಳಿರ್ತೀನಿ, ಆದ್ರೆ ನೀನಿವತ್ತು ವಿಜಯವನ್ನು ಸಾಧನೆ ಮಾಡಿದ್ದೀಯಾ. ನನಗೆ ತುಂಬಾ ಸಂತೋಷ. ಹತ್ರ ಕೂಡ ತುಂಬಾ ಗಿಡಗಳಿದೆ, ನಾನು ಅವುಗಳನ್ನ ತಗೊಂಬರ್ಲಾ? ಸರಿ ಅಮ್ಮ, ತಗೊಂಬನ್ನಿ. ಅದನ್ನೆಲ್ಲ ನೋಡಿ ಅವರ ತಾಯಿ ಕೂಡ ತುಂಬಾ ಸಂತೋಷಪಟ್ರು. ಸುತ್ತಮುತ್ತ ತಿರುಗಿ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ್ರು. ಹೀಗೆ ಎಲ್ಲರೂ ಕೂತು ಸಂತೋಷವಾಗಿ ಊಟವನ್ನು ಮಾಡಿದ್ರು. ಆ ಸಮಯದಲ್ಲಿ ರಮೇಶ್, ನಾನಿವತ್ತು ಇಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀನಿ. ಆಫೀಸಲ್ಲಿ ನಾನು ಊಟ ಮಾಡುವಾಗ ಎಲ್ಲರೂ ನನ್ನ ತಮಾಷೆ ಮಾಡ್ತಾ ಇದ್ರು. ನಿನ್ನ ಹೆಂಡತಿ ಮನೆಗೆ ಹೋದ್ರೆ ಹೂಗಿಡಗಳನ್ನು ಹಾಕ್ತಾಳ ಅಥವಾ ಹಸಿರು ಎಲೆಗಳನ್ನು ಹಾಕ್ತಾಳ ಅಂತ. ಅಂತವರೇ ಇವತ್ತು ನಿನ್ನ ಬಗ್ಗೆ ಹೆಮ್ಮೆಯಿಂದ ತುಂಬಾ ಗರ್ವದಿಂದ ಮಾತಾಡ್ತಿದ್ದಾರೆ. ಇವಾಗ ಅವರು ಅವರ ಫ್ಯಾಮಿಲಿ ಜೊತೆ ಸೇರಿ ನಮ್ಮ ಗಾರ್ಡನಿಗೆ ಬರ್ತಾ ಇದ್ದಾರೆ. ಅದನ್ನು ನೋಡಿದ್ರೆ ನನಗೆ ಹೆಮ್ಮೆ ಅನ್ಸುತ್ತೆ. ನನ್ನ ಸೊಸೆ ಮುಟ್ಟಿದ್ರೆ ಎಲ್ಲವೂ ಚಿನ್ನವಾಗುತ್ತೆ. ನನಗೆ ನನ್ನ ಸೊಸೆ ಮೇಲೆ ತುಂಬಾ ನಂಬಿಕೆ ಇದೆ. ನೀನು ಯಾವಾಗ್ಲೂ ಇದೇ ರೀತಿ ವಿಜಯವನ್ನು ಸಾಧಿಸ್ಬೇಕು ಅಂತ ನಾನು ಆಸೆ ಪಡ್ತಾ ಇದ್ದೀನಿ. ಆಗ ಅವರೆಲ್ಲರೂ ಕೂಡ ನಾವು ಅದೇ ಬಯಸ್ತಾ ಇದ್ದೀವಿ ಅಂತ ಹೇಳಿದ್ರು. ಆಗ ಅಂಜನಾ ತುಂಬಾನೇ ದುಃಖ ಪಡ್ತಾ ಇದ್ರು. ಅವ್ರು ಯಾಕೆ ಅಷ್ಟೊಂದು ದುಃಖ ಪಡ್ತಿದ್ದಾರೆ ಅಂತ ಯಾರಿಗೂ ಅರ್ಥ ಆಗ್ಲಿಲ್ಲ. ಇವಾಗ ನಿಮ್ಮ ಮಾವ ಇದ್ದಿದ್ರೆ ನಿನ್ನ ನೋಡಿ ತುಂಬಾನೇ ಸಂತೋಷ ಪಡ್ತಿದ್ರು. ಅವ್ರು ಇಲ್ಲದ ಕಾರಣ ತುಂಬಾ ದುಃಖ ಆಗ್ತಿದೆ. ಹೀಗೆ ಅಂಜನಾ ಬೇಜಾರ್ ಮಾಡ್ತಾ ಇದ್ರು. ಎಲ್ಲರೂ ಅವರನ್ನು ಸಮಾಧಾನ ಮಾಡಿದ್ರು. ಅಮ್ಮ, ಅವರು ಎಲ್ಲೇ ಇದ್ರೂ ಕೂಡ ಖಂಡಿತವಾಗಿ ನಮಗೆ ಆಶೀರ್ವಾದ ಮಾಡ್ತಾರೆ. ನೀನು ಯಾಕೆ ಅಮ್ಮ ಚಿಂತೆ ಮಾಡ್ತೀಯಾ? ಉದತ್ತೆ, ಮಾವ ಎಲ್ಲವನ್ನೂ ನೋಡ್ತಾನೆ ಇದ್ದಾರೆ. ನೀವು ಸಂತೋಷವಾಗಿರಿ, ಚಿಂತೆ ಮಾಡ್ಬೇಡಿ ಅತ್ತಿಗೆ. ಈ ದೊಡ್ಡ ವಿಜಯವನ್ನು ಅಣ್ಣ ನಮ್ ಜೊತೆನೇ ಇದ್ದು ಮೇಲ್ಲೋಕದಿಂದ ನೋಡ್ತಾ ಇದ್ದಾರೆ. ನೀವು ಚಿಂತೆ ಮಾಡ್ಬೇಡಿ. ಅಣ್ಣ ನಿಮ್ ಕಣ್ಣ ಮುಂದೆ ಇಲ್ಲ ಅಂತ ನೀವು ಚಿಂತೆ ಮಾಡ್ತಿದ್ದೀರಾ. ನನ್ ಗಂಡ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲದೆ ನಾನು ಚಿಂತೆ ಮಾಡ್ತಿದ್ದೀನಿ. ನನ್ನ ಗಂಡ ಜೀವಂತವಾಗಿ ಇದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲದೆ ಕೂಡ ನಾನಿದ್ದೀನಿ. ಗಂಡಸ್ರು ನಮ್ ಜೊತೆ ಇಲ್ದೆ ನಾವು ಇಷ್ಟು ದಿನ ಬದುಕಿಲ್ವಾ? ಇನ್ನು ಮುಂದೆ ಕೂಡ ಬದುಕ್ತೀವಿ. ಎಲ್ಲಾ ದೇವ್ರು ನೋಡ್ಕೋತಾನೆ, ನೀವು ಚಿಂತೆ ಮಾಡ್ಬೇಡಿ.
ಸರಿ ಅತ್ತಿಗೆ, ನೀವು ಕೂಡ ಚಿಂತೆ ಮಾಡ್ಬೇಡಿ. ನಾನು ಸುಮ್ನೆ ಏನೋ ಬೇಜಾರ್ ಮಾಡಿ ನಿಮಗೂ ಕೂಡ ಬೇಜಾರ್ ಮಾಡಿಸ್ಬಿಟ್ಟೆ, ಏನು ಚಿಂತೆ ಮಾಡ್ಬೇಡಿ. ಇಬ್ಬರು ಒಬ್ಬರಿಗೊಬ್ಬರು ಸಮಾಧಾನ ಪಡಿಸಿಕೊಂಡ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನದಿಂದ ಅವರವರು ಅವರವರ ಕೆಲಸವನ್ನು ನೋಡಿಕೊಂಡು ಮನೆ ಮುಂದೆ ಇರುವ ಗಿಡಗಳನ್ನು ತುಂಬಾ ಅಭಿವೃದ್ಧಿ ಪಡಿಸ್ತಾ ಇದ್ರು.